ಎಲ್ಲ ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ competitive at 1995 YouTube ಚಾನಲ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ನಾವು ಪ್ರತಿದಿನ ಕರ್ನಾಟಕ ಜಿಯೋಗ್ರಫಿಗೆ ಸಂಬಂಧಪಟ್ಟಂಥ ಅಧ್ಯಾಯವಾರು ತರಗತಿ ಸರಣಿಯನ್ನು ಆರಂಭ ಮಾಡಿದ್ದೇವೆ. ನಿನ್ನೆಯ ತರಗತಿಯಲ್ಲಿ ನಾವು ಕರ್ನಾಟಕ ರಾಜ್ಯದ ಹೆಸರಿನ ಹಿನ್ನೆಲೆ, ಕರ್ನಾಟಕ ರಾಜ್ಯದ ಗಾತ್ರ, ಈ ರೀತಿಯಾಗಿರ್ತಕ್ಕಂಥ ಅಧ್ಯಾಯದ ತರಗತಿಯನ್ನು ನೋಡಿಕೊಂಡಿದ್ದೇವೆ. ಇವತ್ತಿನ ತರಗತಿಯಲ್ಲಿ ಇದು ಜಿಯೋಗ್ರಫಿಗೆ ಸಂಬಂಧಪಟ್ಟಂಥ, ಕರ್ನಾಟಕ ಜಿಯೋಗ್ರಫಿಗೆ ಸಂಬಂಧಪಟ್ಟಂಥ ಎರಡನೇ ಅಧ್ಯಾಯ. ಇವತ್ತಿನ ತರಗತಿಯಲ್ಲಿ ನಾವು ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳು ಅಂತಕ್ಕಂಥದ್ದನ್ನು ನೋಡ್ಕೊಳ್ಳೋಣ. ಆ ಕರ್ನಾಟಕದ ಪ್ರಾಕೃತಿಕ ವಿಭಾಗದೊಳಗೆ ಕರಾವಳಿ, ಮಲೆನಾಡು, ಬಯಲುಸೀಮೆ, ಪಶ್ಚಿಮ ಘಟ್ಟ ಮಾರ್ಗಗಳು, ನಂತರ ಉತ್ತರದ ಬಯಲುಸೀಮೆ ಮತ್ತು ದಕ್ಷಿಣದ ಬಯಲುಸೀಮೆ ಅಂತಕ್ಕಂತಹ ಪ್ರಮುಖ ಅಂಶಗಳನ್ನು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಆರಂಭ ಮಾಡೋಣ. ಇನ್ನೂ ಯಾರು ನಮ್ಮ ಈ competitive 1995 YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಣ್ ಪಾಟೀಲ್ ಮಾಡುವ ನಮಸ್ಕಾರಗಳು ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ at competitive 1995 YouTube ಚಾನಲ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ತರಗತಿಯನ್ನು ಆರಂಭ ಮಾಡೋಣ. ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳು, ಕರ್ನಾಟಕದೊಳಗಿರ್ತಕ್ಕಂಥ ಪ್ರಾಕೃತಿಕ ವಿಭಾಗಗಳು ಯಾವ್ಯಾವು ಅಂತಕ್ಕಂಥದ್ದನ್ನು ಇವತ್ತಿನ ತರಗತಿಯೊಳಗೆ ಏನು ಮಾಡೋಣಪ್ಪ ಅಂದ್ರೆ ವಿಸ್ತಾರವಾಗಿ ಚರ್ಚೆಯನ್ನು ಮಾಡೋಣ ಅಂತ ಹೇಳ್ತಾ, ಕರ್ನಾಟಕ ರಾಜ್ಯವು ಭಾರತದ ಪರ್ಯಾಯ ದ್ವೀಪದ ಒಂದು ಭಾಗ. ನಮ್ಮ ಕರ್ನಾಟಕ ರಾಜ್ಯ ಅಂತಕ್ಕಂಥದ್ದು ಭಾರತದ ಯಾವುದರ? ಭಾರತದ ಪರ್ಯಾಯ ದ್ವೀಪ. ಪರ್ಯಾಯ ದ್ವೀಪ ಅಂದ್ರೆ ಏನಂತ ಗೊತ್ತಿರ್ಬೇಕು ನಮಗಿಲ್ಲಿ. ಭಾರತದ ಪರ್ಯಾಯ ದ್ವೀಪ ಅದ ಒಂದು ಭಾಗ. ಈ ಪರ್ಯಾಯ ದ್ವೀಪ ಅಂತಂದ್ರೆ ಇದು ಭಾರತ ಇದೆಯಲ್ಲ, ಇಲ್ಲಿ ಈ ಭಾರತ ಅಂತಕ್ಕಂತಹ ದೇಶ ಮೂರು ಕಡೆ ನೀರಿನಿಂದ ಕೂಡಿದ್ದು, ಮೂರು ಕಡೆ ನೀರಿನಿಂದ ಕೂಡಿದ್ದು, ಒಂದು ಕಡೆ ಏನಾಗಿರ್ತೈತಪ್ಪ ಅಂತಂದ್ರೆ ಭೂಭಾಗದಿಂದ ಕೂಡಿರ್ತೈತಿ. ಅಂಥದಕ್ಕೆ ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ಪರ್ಯಾಯ ದ್ವೀಪ ಅಂತ ಕರಿತಾ ಇದ್ದೀವಿ. ವೈವಿಧ್ಯಮಯ ಪ್ರಾಕೃತಿಕ ಲಕ್ಷಣಗಳನ್ನು ಹೊಂದಿರತಕ್ಕಂತಹ ನಮ್ಮ ಭಾರತ ದೇಶ, ಅದರೊಳಗೆ ಕರ್ನಾಟಕವೂ ಕೂಡ ಒಂದು ಇದೇ ಇತರೆ ಪ್ರಾಕೃತಿಕ ವಿಭಾಗಗಳನ್ನು ಹೊಂದಿದೆ ಅಂತಕ್ಕಂಥದ್ದು. ಇದರ ದಕ್ಷಿಣ ಭಾಗವು ಏರು ತಗ್ಗುಗಳ ಭೂಸ್ವರೂಪಗಳನ್ನು ಹೊಂದಿದ್ದರೆ ಉತ್ತರ ಭಾಗವು ವಿಶಾಲವಾದ ಬಯಲು ಸೀಮೆಯನ್ನು ಹೊಂದಿದೆ.
ದಕ್ಷಿಣ ಭಾಗ ಏರು ತಗ್ಗು, ದಕ್ಷಿಣ ಭಾಗ ಏರು ತಗ್ಗುಗಳ ಭೂಸ್ವರೂಪಗಳನ್ನು ಹೊಂದಿತ್ತಂದ್ರೆ ನಮ್ಮ ಉತ್ತರ ಭಾಗ ಏನಾಗೈತೆ ಅಂದ್ರೆ ವಿಶಾಲವಾದ ಬಯಲು ಸೀಮೆಯಾಗಿದೆ. ಕರಾವಳಿ ಮಲೆನಾಡುಗಳಲ್ಲಿ ವಿರುದ್ಧ ಸ್ವರೂಪಗಳಿದ್ದಾವೆ. ಇನ್ನು ಪೂರ್ವದ ಕಡೆಗೆ ಸಾಧಾರಣವಾಗಿರ್ತಕ್ಕಂಥ ಇಳಿಜಾರು ಇದ್ದಾವೆ. ಪಶ್ಚಿಮಕ್ಕೆ ಕಡಿದಾದ ಇಳಿಜಾರಾಗಿದೆ. ಅಲ್ಲಲ್ಲಿ ಬೆಟ್ಟಗಳ ಸಾಲುಗಳಿದ್ದು ನಡುವೆ ಕಣಿವೆ ಕಂದರಗಳು ಕಂಡುಬರ್ತವೆ. ರಾಜ್ಯದ ಬಹಳಷ್ಟು ಭಾಗವು ಸಮುದ್ರ ಮಟ್ಟಕ್ಕೆ 450ರಿಂದ 900 ಮೀಟರ್ ಎತ್ತರದೊಳಗಿದೆ. ರಾಜ್ಯದ ಬಹಳಷ್ಟು ಭಾಗವು ಸಮುದ್ರ ಮಟ್ಟಕ್ಕೆ 450ರಿಂದ 900 ಮೀಟರ್ ಎತ್ತರದಲ್ಲಿದೆ. ಕೆಲವು ಭಾಗಗಳಲ್ಲಿ 1800 ಮೀಟರ್ಗಳಷ್ಟು ಹೆಚ್ಚು ಎತ್ತರದ ಭಾಗಗಳನ್ನು ಕೂಡ ನಾವು ಕಾಣ್ತೇವೆ ಅಂತ. ಇನ್ನು ಭೂರಚನೆ ಮತ್ತು ಮೇಲ್ಮೈ ಲಕ್ಷಣಗಳನ್ನು ಆಧರಿಸಿ ಕರ್ನಾಟಕವನ್ನು ಮೂರು ಪ್ರಾಕೃತಿಕ ವಿಭಾಗಗಳನ್ನಾಗಿ ವಿಂಗಡಿಸಲಾಗಿದೆ. ಒಂದು ಕರಾವಳಿ ಪ್ರಾಕೃತಿಕ, ಮಲೆನಾಡು ಪ್ರಾಕೃತಿಕ, ಬಯಲು ಸೀಮೆ ಪ್ರಾಕೃತಿಕ. ಈ ಬಯಲು ಸೀಮೆದೊಳಗೆ ಉತ್ತರ ಬಯಲು ಸೀಮೆ ಮತ್ತು ದಕ್ಷಿಣ ಬಯಲು ಸೀಮೆ ಅಂತ ನೋಡ್ತೀವಿ. ಮತ್ತು ಇದಿಷ್ಟೇ ಅಲ್ಲದೆ ಪಶ್ಚಿಮ ಘಟ್ಟ ಮಾರ್ಗಗಳು ಅಂತಕ್ಕಂಥದ್ದನ್ನು ಕೂಡ ನಾವು ಇದರೊಳಗೆ ನೋಡ್ತೀವಿ ಅಂತಕ್ಕಂಥದ್ದು. ಇದು ಇಷ್ಟು ಏನಪ್ಪ ಅಂತಂದ್ರೆ ಈ ಪಾಠದ ಇಂಟ್ರೊಡಕ್ಷನ್ ಅಂತ ಆಯಿತು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಕರಾವಳಿ ಮೈದಾನ ಅಥವಾ ಕರ್ನಾಟಕ ಕರಾವಳಿ ಅಂತಂದಂಗೆ. ಇಲ್ಲಿ ಭಾಷಾವಾರು ಪ್ರಾಂತ್ಯಗಳ ವಿಂಗಡಣೆಯ ಫಲವಾಗಿ ಕರ್ನಾಟಕ ಕರಾವಳಿ ಭಾಷಾವಾರು ಪ್ರಾಂತ್ಯಗಳ ವಿಂಗಡಣೆಯ ಫಲವಾಗಿ ಕರ್ನಾಟಕ ರಾಜ್ಯಕ್ಕೆ ಸಮುದ್ರ ತೀರ ಹಾಗೂ ಕರಾವಳಿ ಮೈದಾನ ಲಭ್ಯವಾಯಿತು. ಏನು ನಾವು ರಾಜ್ಯಗಳನ್ನು ಭಾಷಾವಾರುಗಳ ಆಧಾರದ ಮೇಲೆ ರಾಜ್ಯವನ್ನು ವಿಂಗಡಿಸಿದ್ದೀವಲ್ಲ, ಆ ವಿಂಗಡಿಸಿದ ಫಲವಾಗಿ ಕರ್ನಾಟಕ ರಾಜ್ಯಕ್ಕೆ ಏನು ಸಿಕ್ತಪ್ಪ ಅಂತಂದ್ರೆ ಸಮುದ್ರ ತೀರ ಹಾಗೂ ಕರಾವಳಿ ಮೈದಾನ ದೊರೆಯಿತು. ಈ ಪ್ರಾಕೃತಿಕ ವಿಭಾಗವು ಅರಬ್ಬಿ ಸಮುದ್ರ ಹಾಗೂ ಮಲೆನಾಡುಗಳ ಮಧ್ಯೆ ವಿಸ್ತರಿಸಿದೆ. ಪ್ರಾಕೃತಿಕ ವಿಭಾಗ ಯಾವುದರ ಮಧ್ಯೆ ವಿಸ್ತರಿಸಿದೆ ಅಂತ ಏನಾದರೂ ಕ್ವಶನ್ ಬಂತು ಅಂತಂದ್ರೆ ಅದು ಅರಬ್ಬಿ ಸಮುದ್ರ ಮತ್ತು ಮಲೆನಾಡುಗಳ ಮಧ್ಯೆ ವಿಸ್ತರಿಸಿದೆ. ಇದು ಎಲ್ಲಿಂದ ಎಲ್ಲಿವರೆಗೆ ಹಬ್ಬಿದೆ ಅಂತಂದರೆ ದಕ್ಷಿಣದಲ್ಲಿ ಮಂಗಳೂರಿನಿಂದ ಉತ್ತರದಲ್ಲಿ ಕಾರವಾರದವರೆಗೆ ಒಟ್ಟು ಎಷ್ಟು ಕಿಲೋಮೀಟರ್ ಉದ್ದ ಆಗೈತಪ್ಪ ಅಂತಂದ್ರೆ 320 ಕಿಲೋಮೀಟರ್ ಕರ್ನಾಟಕದ ಕರಾವಳಿ ತೀರದ ಉದ್ದ. ಕರ್ನಾಟಕದ ಕರಾವಳಿ ತೀರದ ಉದ್ದ ಎಷ್ಟು ಅಂತ ಬಂದ್ರೆ 320 ಕಿಲೋಮೀಟರ್ ಹಾಗೂ 12ರಿಂದ 64 ಕಿಲೋಮೀಟರ್ ಏನಾಗೈತಪ್ಪ ಅಂತಂದ್ರೆ ಅಗಲವಾಗಿದೆ. 12ರಿಂದ 64 ಕಿಲೋಮೀಟರ್ ಅಗಲವಾಗಿದೆ. ಇನ್ನು ದಕ್ಷಿಣದಲ್ಲಿ ಅಗಲವಾಗಿದ್ದು ಉತ್ತರದ ಕಡೆ ಕಿರಿದಾಗುತ್ತಾ ಕಡಿದಾದ ಇಳಿಜಾರಿನಿಂದ ಕೂಡಿದೆ. ದಕ್ಷಿಣದೊಳಗೆ ಏನಾಗೈತಪ್ಪ ಅಂತಂದ್ರೆ ಅತ್ಯಂತ ಅಗಲವಾಗೈತಿ, ಉತ್ತರದ ಕಡೆ ಅತ್ಯಂತ ಚಿಕ್ಕದಾಗುತ್ತಾ ಕಿರಿದಾಗುತ್ತಾ ಕಡಿದಾದ ಇಳಿಜಾರಿನಿಂದ ಕೂಡಿದೆ. ಇದರ ಎತ್ತರ ಸಮುದ್ರ ಮಟ್ಟದಿಂದ 200 ಮೀಟರ್ಗಳನ್ನು ಮೀರುತ್ತದೆ. ಇದನ್ನು ನಾವು ಏನಂತ ಕರಿತೀವಿ ಅಂದರೆ ಕೆನರಾ ಅಥವಾ ಕರ್ನಾಟಕ ಕರಾವಳಿ ತೀರ ಅಂತ ಕರಿತೀವಿ. ಈಗ ಕರ್ನಾಟಕದ ಕರಾವಳಿ ತೀರ 320 ಕಿಲೋಮೀಟರ್ ಉದ್ದವಾಗೈತಿ. ಅದಕ್ಕೆ ಇರ್ತಕ್ಕಂತಹ ಇನ್ನೊಂದು ಹೆಸರು ಏನಂತ ಕರಿತೀವಿ ಅಂದ್ರೆ ನಾವು ಕರ್ನಾಟಕ ಕರಾವಳಿ ತೀರ ಅಥವಾ ಕೆನರಾ ತೀರ ಅಂತ ಕರಿತೀವಿ. ಇಲ್ಲಿ ನಮಗೆ ಪ್ರಮುಖವಾಗಿ ನೆನಪಿರಬೇಕಾಗಿರ್ತಕ್ಕಂಥದ್ದು ಕರ್ನಾಟಕದ ಕರಾವಳಿ ತೀರದ ಉದ್ದ 320 ಕಿಲೋಮೀಟರ್. ಅದಕ್ಕೆ ನಾವು ಕೆನರಾ ತೀರ ಅಂತಲೂ ಕರಿತೀವಿ ಅಥವಾ ಕರ್ನಾಟಕ ಕರಾವಳಿ ತೀರ ಅಂತಲೂ ಕೂಡ ಕರಿತಾ ಇದ್ದೀವಿ ಅಂತಕ್ಕಂಥದ್ದು ನೆನಪಿರಬೇಕು. ಇನ್ನು ಕಡಲ ಕೊರೆತದಿಂದಾಗಿ ರಚಿತವಾದ ಈ ಕರಾವಳಿಯ ಮೂಲಕ ಹಲವು ನದಿಗಳು ರಭಸದಿಂದ ಹರಿಯುತ್ತವೆ. ಅವು ಅಳಿವೆಗಳನ್ನು ನಿರ್ಮಿಸುತ್ತವೆ. ಅವು ವಿಶಾಲ ನದಿ ಮುಖಜ ಭೂಮಿಯನ್ನು ಕೂಡ ನಿರ್ಮಿಸ್ತವೆ. ಇಲ್ಲಿ ಈ ಕಡಲ ಕೊರೆತದಿಂದ ರಚಿತವಾದ ಈ ಕರಾವಳಿಯ ಮೂಲಕ ಹಲವು ನದಿಗಳು ರಭಸವಾಗಿ, ಅಂದ್ರೆ ಕಡಲ ಕೊರೆತ ಅಂತಂದ್ರೆ ಇಳಿಜಾರು ಇರ್ತೈತಿ, ನದಿಗಳು ಏನಾಗ್ತಾವಪ್ಪ ಅಂತಂದ್ರೆ ಅತ್ಯಂತ ರಭಸವಾಗಿ ಹರಿತಾ ಇರ್ತವು. ಅವು ಅಳಿವೆಗಳನ್ನು ನಿರ್ಮಿಸ್ತವು, ಕಂದರಗಳನ್ನು ನಿರ್ಮಿಸ್ತವು, ಅವು ವಿಶಾಲ ನದಿ ಮುಖಜ ಭೂಮಿಯನ್ನು ಹೊಂದಿರ್ತಾವು ಅಂತಕ್ಕಂಥದ್ದನ್ನು ನಾವಿಲ್ಲಿ ತಿಳಿದುಕೋಬೇಕು. ಕರಾವಳಿಯ ಉದ್ದಕ್ಕೂ ಅನೇಕ ಬಂದರುಗಳಿವೆ. ಈ ಕರಾವಳಿ ಅಂತಂದ್ರೆ ಅಲ್ಲಿ ಬಂದರು ಅಂತಂದ್ರೆ ಹಡಗುಗಳು ಬಂದು ನಿಲ್ಲುವ ಸ್ಥಾನಕ್ಕೆ ನಾವೇನಂತ ಕರಿತೀವಿ ಅಂತಂದ್ರೆ ಬಂದರು ಅಂತ ಕರಿತೀವಿ. ಕರಾವಳಿಯ ಉದ್ದಕ್ಕೂ ಅನೇಕ ಬಂದರುಗಳಿವೆ. ಅವುಗಳಲ್ಲಿ ನವಮಂಗಳೂರು ಬಂದರು ಕರ್ನಾಟಕದ ಅತಿ ದೊಡ್ಡ ಬಂದರಾಗಿದೆ. ಕರ್ನಾಟಕದ ಅತಿ ದೊಡ್ಡ ಬಂದರು ಅಂತ ಬಂದ್ರೆ ನವಮಂಗಳೂರು ಬಂದರು. ಇದು ಮಂಗಳೂರಿನೊಳಗಡೆ ಇರ್ತಕ್ಕಂಥ ಬಂದರು. ಕರ್ನಾಟಕದ ಅತಿ ದೊಡ್ಡ ಬಂದರು ಯಾವುದಪ್ಪ ಅಂತ ಪ್ರಶ್ನೆ ಏನಾದರೂ ಬಂದ್ರೆ ಅದು ನವಮಂಗಳೂರು ಬಂದರು. ಇನ್ನು ನೆಕ್ಸ್ಟು ಭಟ್ಕಳ ಬಂದರ ಇದೆ, ಮಲ್ಪೆ ಇದೆ, ಕಾರವಾರ ಇದೆ, ಕುಮಟಾ, ಬೇಲಿಕೇರಿ ಮತ್ತು ಹೊನ್ನಾವರ ಮೀನುಗಾರಿಕಾ ಬಂದರುಗಳು ಇಲ್ಲಿನ ಅನೇಕ ಸುಂದರ ಸಮುದ್ರ ತೀರಗಳ ಪ್ರವಾಸಿಗರನ್ನು ಆಕರ್ಷಿಸುತ್ತವೆ. ಇವೆಲ್ಲವೂ ಕೂಡ ಏನಪ್ಪ ಅಂತಂದ್ರೆ ಬಂದರುಗಳು ಭಟ್ಕಳ, ಮಲ್ಪೆ, ಕಾರವಾರ, ಕುಮಟಾ, ಬೇಲಿಕೇರಿ ಮತ್ತು ಹೊನ್ನಾವರ ಇವು ಮೀನುಗಾರಿಕಾ ಸ್ಥಳಗಳು, ಮೀನುಗಾರಿಕಾ ಬಂದರುಗಳು. ಇಲ್ಲಿ ಇವರ ಮುಖ್ಯ ಉದ್ಯೋಗನೇ ಏನಾಗಿರ್ತೈತಪ್ಪ ಅಂತಂದ್ರೆ ಮೀನುಗಾರಿಕೆ ಆಗಿರ್ತೈತಿ ಈ ಭಾಗದ ಜನರದು. ಇನ್ನು ಮಂಗಳೂರು ಸಮೀಪದ ಸೋಮೇಶ್ವರ ಬೀಚ್ ಅಂತ ಇದೆ, ನೀವೆಲ್ಲರೂ ನೋಡಿರ್ಬೋದು ಸೋಮೇಶ್ವರ ಬೀಚು. ಮಂಗಳೂರು ಸಮೀಪದ ಸೋಮೇಶ್ವರ, ಆಮೇಲೆ ಉಲ್ಲಾಳ, ಪನಂಬೂರು, ಉಡುಪಿ ಸಮೀಪದ ಮಲ್ಪೆ, ಕಾರವಾರ, ಹೊನ್ನಾವರ ಸಮೀಪದ ಮುರುಡೇಶ್ವರ, ಮರವಂತೆ ಮತ್ತು ಗೋಕರ್ಣ ಸಮೀಪದ ಓಂ ಬೀಚ್ಗಳು ಇವು ಪ್ರಮುಖವಾಗಿವೆ. ಇಲ್ಲಿ ನಮಗೆ ಏನು ಕ್ವಶನ್ ಕೇಳ್ತಾರಪ್ಪ ಅಂತಂದ್ರೆ ಕೆಲವೊಂದಿಷ್ಟು ಕರ್ನಾಟಕದ ಬೀಚ್ಗಳು ಅಂತ ಕೊಡ್ತಾರೆ. ಕರ್ನಾಟಕದ ಬೀಚ್ಗಳು ಅಂತ ಕೊಡ್ತಾರೆ. ಇವೆಲ್ಲವೂ ಕೂಡ ಕರ್ನಾಟಕದ ಬೀಚ್ಗಳು. ಕರ್ನಾಟಕದ ಬೀಚ್ಗಳು ಅಂತ ಕೊಟ್ಟು ಹೊಂದಿಸಿ ಬರೀರಿ ಅಂತ ಕೊಟ್ಟ ಹೊತ್ನ್ಯಾಗ ಅಲ್ಲಿ ಯಾವುದೋ ಒಂದು ಕೊಟ್ಟಿರಲ್ಲ, ಅದರೊಳಗೆ ಇವು ನಮಗೆ ಗೊತ್ತಿರಬೇಕು. ಮಂಗಳೂರು ಸಮೀಪದ ಸೋಮೇಶ್ವರ ಇದು ಕರ್ನಾಟಕದ್ದು, ಉಲ್ಲಾಳ ಬೀಚ್ ಅದು ಕರ್ನಾಟಕ, ಪೆನಂಬೂರು ಕರ್ನಾಟಕ, ಉಡುಪಿ ಸಮೀಪದ ಮಲ್ಪೆ ಕರ್ನಾಟಕದ ಬೀಚು, ಇನ್ನು ಕಾರವಾರ, ಹೊನ್ನಾವರ ಸಮೀಪದ ಮುರುಡೇಶ್ವರ, ಮರವಂತೆ ಇವೆಲ್ಲವೂ ಕೂಡ ಎಲ್ಲಿವಪ್ಪ ಅಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯದ ಪ್ರಮುಖವಾಗಿರ್ತಕ್ಕಂಥ ಬೀಚ್ಗಳು ಅಂತಕ್ಕಂಥದ್ದು. ಕರಾವಳಿಯ ಸಮೀಪ ಅನೇಕ ಸಣ್ಣ ಸಣ್ಣ ದ್ವೀಪಗಳಿವೆ. ಅವುಗಳಲ್ಲಿ ಮಲ್ಪೆ ಸಮೀಪದಲ್ಲಿರುವ, ಈಗ ಕರಾವಳಿ ಸಮೀಪದಲ್ಲಿರ್ತಕ್ಕಂಥ ಅನೇಕ ಸಣ್ಣ ಸಣ್ಣ ದ್ವೀಪಗಳಿದಾವೆ. ಅದರೊಳಗೆ ಫೇಮಸ್ ಆಗಿರ್ತಕ್ಕಂಥ ದ್ವೀಪ ಯಾವುದಪ್ಪ ಅಂತಂದ್ರೆ ಸೇಂಟ್ ಮೇರೀಸ್ ದ್ವೀಪ. ಅದಕ್ಕೆ ಇನ್ನೊಂದು ಹೆಸರಿನಿಂದ ಏನಂತ ಕರಿತೀವಿ ಅಂತಂದ್ರೆ ಕೊಕೊನಟ್ ದ್ವೀಪ ಅಂತಲೂ ಕೂಡ ಕರಿತೀವಿ. ಇನ್ನು ಕಾರವಾರ ಸಮೀಪ ಇರ್ತಕ್ಕಂಥ ಅಂಜು ದ್ವೀಪ ಅಂತ ಕರಿತೀವಿ ಅದಕ್ಕೆ.
ಇನ್ನು ದೇವಗಡ, ಕಾಂಜಿಗುಡ್ಡ ದ್ವೀಪ ಮುಂತಾದವುಗಳು ಅಂತಕ್ಕಂಥದ್ದು. ಈ ಸೇಂಟ್ ಮೇರೀಸ್ ದ್ವೀಪ ಎಲ್ಲೈತೆ ಅಂತ ಕೇಳ್ತಾರೆ, ಅದು ಮಲ್ಪೆ ಸಮೀಪದೊಳಗೈತಿ. ಅದಕ್ಕೆ ಸೇಂಟ್ ಮೇರೀಸ್ ಅಂತ ಕರಿತೀವಿ. ಅದಕ್ಕಿರ್ತಕ್ಕಂಥ ಇನ್ನೊಂದು ಹೆಸರು ಏನಂತ ಕರಿತೀವಿ ಅಂತಂದ್ರೆ ಕೊಕೊನಟ್ ದ್ವೀಪ ಅಂತ ಕರಿತೀವಿ. ಕಾರವಾರ ಸಮೀಪದ ಅಂಜು ದ್ವೀಪ ಅಥವಾ ಅಂಜು ದ್ವೀಪ ಅಂತ ಕರಿತೀವಿ. ಇನ್ನು ದೇವಗಡ, ಕಾಂಜಿಗುಡ್ಡ ದ್ವೀಪ ಮುಂತಾದವು ಏನಪ್ಪ ಅಂತಂದ್ರೆ ಕರ್ನಾಟಕದ ಪ್ರಮುಖ ದ್ವೀಪಗಳು ಅಂತಕ್ಕಂಥದ್ದು. ಕರಾವಳಿ ಜನರ ಮುಖ್ಯ ವೃತ್ತಿ ಅಂತ ಆವಾಗಲೇ ಹೇಳಿದ ಹಾಗೆ ಮೀನುಗಾರಿಕೆ, ಜೊತೆಗೆ ಕೃಷಿಯೂ ಸಹ ಮತ್ತೊಂದು ಪ್ರಮುಖ ವೃತ್ತಿಯಾಗಿತ್ತು ಅವ್ರದ್ದು. ಇಲ್ಲಿ ಕರಾವಳಿ ಮೈದಾನದೊಳಗೆ ಗೋಡಂಬಿ, ತೆಂಗು, ಅಡಿಕೆ, ಏಲಕ್ಕಿ, ಭತ್ತ ಮತ್ತು ಮುಂತಾದ ಬೆಳೆಗಳನ್ನು ಏನು ಮಾಡ್ತಾರಪ್ಪ ಅಂತಂದ್ರೆ ಈ ಜನರು ಬೆಳೆಯುತ್ತಾರೆ ಅಂತಕ್ಕಂಥದ್ದು. ಇನ್ನು ಕರಾವಳಿ ಜಿಲ್ಲೆ ಅಂತಂದು ಕರಾವಳಿ ಅಂತಕ್ಕಂಥದ್ದನ್ನು ನೋಡಿಕೊಂಡಾಗ ಕರಾವಳಿ ಜಿಲ್ಲೆಗಳು ಯಾವುವು ಅಂತಕ್ಕಂಥದ್ದು TETಗೆ ಕ್ವಶನ್ ಆಗಿತ್ತು. ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳು ಕರಾವಳಿಯ ಜಿಲ್ಲೆಗಳಾಗಿವೆ. ಈ ಕೆಳಗಿನವುಗಳಲ್ಲಿ ಯಾವುವು ಕರಾವಳಿ ಜಿಲ್ಲೆಗಳು ಅಂತ ಕ್ವಶನ್ ಕೊಟ್ಬಿಟ್ಟು ಆಪ್ಷನನ್ನು ಕೊಟ್ಟಿದ್ದರು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಮತ್ತು ಉಡುಪಿ ಅಂತಕ್ಕಂಥದ್ದನ್ನು. ಆಮೇಲೆ ದಕ್ಷಿಣ ಕನ್ನಡ, ಉಡುಪಿ, ಬಳ್ಳಾರಿ ಅಂತಲೂ ಕೂಡ ಕೊಟ್ಟಿದ್ದರು. ಈ ರೀತಿಯಾಗಿರ್ತಕ್ಕಂಥ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಆಪ್ಷನನ್ನು ಕೊಟ್ಟಿದ್ದರು. ಹಾಗಾದರೆ ನಮಗಿಲ್ಲಿ ಕರಾವಳಿ ಜಿಲ್ಲೆಗಳಂಥದ್ದು ಬಂದಾಗ the Kannada, ಉ ಕನ್ನಡ, ಉಡುಪಿ ಅಂತಕ್ಕಂಥದ್ದನ್ನು ನೆನ್ಪಿಟ್ಕೋಬೇಕು ನಾವು. ಇದು ಕ್ವಶನ್ ಆಗಿತ್ತು TETಗೆ. ಇನ್ನು ನೆಕ್ಸ್ಟ್ ಕರ್ನಾಟಕದ ಹೆಬ್ಬಾಗಿಲು ಅಂತ ಯಾವುದನ್ನು ಕರಿತೀವಿ ಅಂದ್ರೆ ನವಮಂಗಳೂರು ಬಂದರನ್ನು ಕರ್ನಾಟಕದ ಹೆಬ್ಬಾಗಿಲು ಅಂತ ಕರಿತೀವಿ. ಇನ್ನು ಸೇಂಟ್ ಮೇರೀಸ್ ದ್ವೀಪವನ್ನು ಇನ್ನೊಂದು ಸ್ಥಳೀಯವಾಗಿ ಅವ್ರು ಏನಂತ ಕರೀತಾರಪ್ಪ ಅಂತಂದ್ರೆ ತೊನ್ಸೆಪಾರ್ ಅಂತ ಕರೀತಾರೆ. ಸೇಂಟ್ ಮೇರೀಸ್ ದ್ವೀಪವನ್ನು ತೊನ್ಸೆಪಾರ್ ಅಂತ ಕರೀತಾರೆ. ಅದಕ್ಕೆ ಇನ್ನೊಂದು ಹೆಸರು ಏನಂದ್ರೆ ಕೊಕೊನಟ್ ಅಂತಲೂ ಕೂಡ ಕರೀತಾರೆ. ಅದಕ್ಕೆ ತೊನ್ಸೆಪಾರ್ ಅಂತ ಕರೀತಾರೆ. ಇನ್ನು ನೆಕ್ಸ್ಟ್ ಮುರುಡೇಶ್ವರ ಸಮೀಪದ ನೇತ್ರಾಣಿ ದ್ವೀಪವಿದೆ. ಇಲ್ಲಿ ಪಾರಿವಾಳಗಳು ಅಧಿಕವಾಗಿರೋದ್ರಿಂದ ಇದನ್ನು ಪಿಜನ್ ಐಲ್ಯಾಂಡ್ ಅಂತ ಕರೀತಾರೆ. ಇದು ಕೂಡ ಕ್ವಶನ್ ಆಗಿತ್ತು. ಈ ಪಿಜನ್ ಐಲ್ಯಾಂಡ್ ಎಲ್ಲೈತಪ್ಪ ಅಂತಂದ್ರೆ ಮುರುಡೇಶ್ವರ ಸಮೀಪದ ಅದಕ್ಕಿರ್ತಕ್ಕಂಥದ್ದು ನೇತ್ರಾಣಿ ದ್ವೀಪ. ಇದಕ್ಕೆ ಪಿಜನ್ ಐಲ್ಯಾಂಡ್ ಅಂತ ಯಾಕೆ ಕರೀತಾರಪ್ಪ ಅಂತಂದ್ರೆ ಇಲ್ಲಿ ಪಾರಿವಾಳಗಳು ಅಧಿಕವಾಗಿರೋದ್ರಿಂದ, ಅಂದ್ರೆ ಪಾರಿವಾಳಗಳು ಜಾಸ್ತಿ ಆಗಿದ್ದಾವೆ, ಜಾಸ್ತಿ ಇದ್ದಾವೆ ಇಲ್ಲಿ, ಅದಕ್ಕಾಗಿ ಇದಕ್ಕೆ ಪಿಜನ್ ಐಲ್ಯಾಂಡ್ ಅಂತ ಕರೀತಾರೆ. ಪಿಜನ್ ಅಂದ್ರೆ ಇಂಗ್ಲೀಷ್ದೊಳಗೆ ಪಾರಿವಾಳ ಅಂತಂದಂಗೆ. ಇನ್ನು ನೆಕ್ಸ್ಟ್ ಎರಡನೇದು ಕರ್ನಾಟಕದ ಮಲೆನಾಡು. ನಮ್ಮ ರಾಜ್ಯದ ಪಶ್ಚಿಮ ಘಟ್ಟಗಳ ಭಾಗವನ್ನು ಮಲೆನಾಡು ಅಂತ ಕರಿತೀವಿ ನಾವು. ನಮ್ಮ ರಾಜ್ಯದ ಪಶ್ಚಿಮ ಘಟ್ಟಗಳ ಭಾಗವನ್ನು, ನಮ್ಮ ರಾಜ್ಯವನ್ನು ವಿಂಗಡಣೆ ಮಾಡಿದಾಗ ಇದು ಪಶ್ಚಿಮ, ಇದು ಪೂರ್ವ. ಈ ಪಶ್ಚಿಮ ಘಟ್ಟಗಳ ಸಂಪೂರ್ಣ ಭಾಗವನ್ನು, ಪಶ್ಚಿಮ ಭಾಗವನ್ನು ನಾವೇನಂತ ಕರಿತೀವಿ ಅಂದ್ರೆ ಪಶ್ಚಿಮ ಘಟ್ಟಗಳ ಭಾಗವನ್ನು ಮಲೆನಾಡು ಅಂತ ಕರಿತೀವಿ. ಇದನ್ನೇ ಇನ್ನೊಂದು ಹೆಸರಿನಿಂದ ಕರಿತೀವಿ, ಸಹ್ಯಾದ್ರಿ ಬೆಟ್ಟಗಳಂತೂ ಕೂಡ ಕರಿತೀವಿ. ಮಲೆನಾಡಿಗಿರ್ತಕ್ಕಂಥ ಇನ್ನೊಂದು ಹೆಸರು ಅಂತ ಬಂದ್ರೆ ಸಹ್ಯಾದ್ರಿ ಬೆಟ್ಟಗಳು ಅಂತ ಕರಿತೀವಿ.
ಈ ಮಲೆನಾಡು ಉತ್ತರ ದಕ್ಷಿಣವಾಗಿ ಕರಾವಳಿಗೆ ಸಮಾನಾಂತರವಾಗಿ ಹಬ್ಬಿದೆ. ಈ ಮಲೆನಾಡು ಅಂತಕ್ಕಂಥ ಪ್ರದೇಶ ಉತ್ತರ ದಕ್ಷಿಣವಾಗಿ ಕರಾವಳಿಗೆ ಏನಾಗಿತ್ತಪ್ಪ ಅಂತಂದ್ರೆ ಸಮಾನಾಂತರವಾಗಿ ಹಬ್ಬಿದೆ. ಪಶ್ಚಿಮ ಭಾಗವು ಕಡಿದಾದ ಇಳಿಜಾರನ್ನು ಹೊಂದಿದ್ದು, ಪಶ್ಚಿಮ ಭಾಗವು ಅತ್ಯಂತ ಕಡಿದಾದ ಇಳಿಜಾರನ್ನು ಹೊಂದಿದ್ದು ಪೂರ್ವದ ಕಡೆಗೆ ಹೋದಂತೆ ನಿಧಾನವಾಗಿ ಹಂತ ಹಂತವಾಗಿ ಇಳಿಜಾರಾಗುತ್ತಾ ಹೋಗುತ್ತದೆ. ಆದ್ದರಿಂದಲೇ ಇದನ್ನು ಏನಂತ ಕರಿತೀವಪ್ಪ ಅಂತಂದ್ರೆ ಘಟ್ಟಗಳು ಅಂತ ಕರಿತೇವೆ. ಏನಂತ ಕರಿತೀವಿ? ಘಟ್ಟಗಳು ಅಂತ ಕರಿತೀವಿ. ಅಂದ್ರೆ ಇಲ್ಲಿರ್ತಕ್ಕಂಥ ರೋಡ್ಗಳು ಏನಾಗಿರಲ್ಲಪ್ಪ ಅಂತಂದ್ರೆ ಒಂದೇ ಸ್ಟ್ರೈಟ್ ಆಗಿರಲ್ಲ, ಕರ್ವ್ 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 ಆಗಿರ್ತವೆ. ಹಾಗಾಗಿ ಇವಕ್ಕೆ ನಾವು ಏನಂತ ಕರಿತೀವಿ ಅಂದ್ರೆ ಘಟ್ಟ ಮಾರ್ಗಗಳು ಅಂತ ಕರಿತೇವೆ. ಇವು 650 ಕಿಲೋಮೀಟರ್ದಿಂದ ಅಗಲ 50ರಿಂದ 76 ಕಿಲೋಮೀಟರ್ಗಳು ಏನಾಗಿದಾವೆ ಅಂದ್ರೆ ಉದ್ದವಾಗಿರ್ತವೆ. ಇನ್ನು ಸರಾಸರಿ ಎತ್ತರವನ್ನು ನೋಡಿದಾಗ ಸಮುದ್ರ ಮಟ್ಟಕ್ಕೆ 900ರಿಂದ 1500 ಮೀಟರ್ಗಳು. ಇದು ಅರಬ್ಬಿ ಸಮುದ್ರದಿಂದ ಬೀಸುವ ಮಳೆ ಮಾರುತಗಳನ್ನು ತಡಿತೈತಿ. ನಮಗೆ ಅರಬ್ಬಿ ಸಮುದ್ರದಿಂದ ಏನು ಬರ್ತೈತಪ್ಪ ಅಂತಂದ್ರೆ ಮಳೆ ಬರ್ತೈತಿ. ಆ ಮಳೆಯನ್ನು ತಡೆಯುವಂಥದ್ದು ಯಾವುದಪ್ಪ ಅಂತಂದ್ರೆ ಈ ಪಶ್ಚಿಮ ಘಟ್ಟಗಳು ಅಂತಕ್ಕಂಥದ್ದು. ಬೀಸುವ ಮಾರುತಗಳನ್ನು ತಡೆದು 200 ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ ಪಡೆಯುತ್ತದೆ. ಈ ಪಶ್ಚಿಮ ಘಟ್ಟಗಳಲ್ಲಿ 200 ಸೆಂಟಿಮೀಟರ್ಗಿಂತ ಅತಿ ಹೆಚ್ಚು ಮಳೆಯನ್ನು ಪಡಿತಾವು. ಇಲ್ಲಿನ ಅತಿ ಎತ್ತರದ ಶಿಖರಗಳು, ಇದು ಇಂಪಾರ್ಟೆಂಟ್. ಇಲ್ಲಿನ ಅತಿ ಎತ್ತರದ ಶಿಖರಗಳು ಅಂತ ಬಂದ್ರೆ ಮುಳ್ಳಯ್ಯನಗಿರಿ ಚಿಕ್ಕಮಗಳೂರು, ಕುದುರೆಮುಖ ಚಿಕ್ಕಮಗಳೂರು, ಕಲ್ಲತ್ತಗಿರಿ, ರುದ್ರಗಿರಿ, ದೇವಿರಮ್ಮನ ಬೆಟ್ಟ ಇವು ಚಿಕ್ಕಮಗಳೂರು ಜಿಲ್ಲೆಯಲ್ಲಿವೆ. ಇವೆಲ್ಲವೂ ಕೂಡ ಎಲ್ಲಿದಾವಪ್ಪ ಅಂತಂದ್ರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿವೆ. ಇದು ಕರ್ನಾಟಕದ ದೊಳಗೆ ಕಂಡು ಬರ್ತಕ್ಕಂಥ ಮುಳ್ಳಯ್ಯನಗಿರಿ ಅಂತಕ್ಕಂಥದ್ದು, ಕುದುರೆಮುಖ ಅಂತಕ್ಕಂಥದ್ದು, ಕಲ್ಲತ್ತಗಿರಿ ಅಂತಕ್ಕಂಥದ್ದು ಪಶ್ಚಿಮ ಘಟ್ಟದಲ್ಲಿ ಇರ್ತಕ್ಕಂಥ ಅತಿ ಎತ್ತರದ ಶಿಖರಗಳು ಅಂತ ಬಂದ್ರೆ ಮುಳ್ಳಯ್ಯನಗಿರಿ, ಕುದುರೆಮುಖ, ಕಲ್ಲತ್ತಗಿರಿ, ರುದ್ರಗಿರಿ, ದೇವಿರಮ್ಮನ ಬೆಟ್ಟ ಇವೆಲ್ಲವೂ ಕೂಡ ಎಲ್ಲಿದಾವಪ್ಪ ಅಂತಂದ್ರೆ ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿವೆ. ಇದಲ್ಲದೆ ಬಲ್ಲಾಳರಾಯನ ದುರ್ಗ, ಮೆರ್ತಿಗುಡ್ಡ, ಪುಷ್ಪಗಿರಿ, ಕೊಡಚಾದ್ರಿ ಪಶ್ಚಿಮ ಘಟ್ಟದ ಇತರ ಉನ್ನತ ಶಿಖರಗಳಾಗಿವೆ ಅಂತಕ್ಕಂಥದ್ದು. ಇವುಗಳಲ್ಲಿ ಮುಳ್ಳಯ್ಯನಗಿರಿ ಅತ್ಯಂತ ಎತ್ತರವಾಗಿದ್ದು ಚಿಕ್ಕಮಗಳೂರು ಜಿಲ್ಲೆಯೊಳಗಿರ್ತಕ್ಕಂಥ 1913 ಮೀಟರ್ ಎತ್ತರವಾಗಿದೆ. ರಾಜ್ಯದಲ್ಲಿ ಎತ್ತರವಾಗಿರ್ತಕ್ಕಂಥ ಶಿಖರ ಯಾವುದು ಅಂತ ಬಂದ್ರೆ ಅದು Mullayanagiri. Highest peak in Karnataka ಅಂತ ಬಂದ್ರೆ ಅದು ಮುಳ್ಳಯ್ಯನಗಿರಿ, ಚಿಕ್ಕಮಗಳೂರು ಜಿಲ್ಲೆಯೊಳಗಿರ್ತಕ್ಕಂಥದ್ದು. 1913 ಮೀಟರ್ ಏನಾಗೈತಪ್ಪ ಅಂತಂದ್ರೆ ಕಡಿದಾಗಿದೆ, ಇಳಿಜಾರಾಗಿದೆ, ಆಳವಾಗಿದೆ ಅಂತಕ್ಕಂಥದ್ದು. ಕರ್ನಾಟಕದ ಪೂರ್ವದ ಮೈದಾನದಿಂದ ಪಶ್ಚಿಮ ಘಟ್ಟಗಳನ್ನು ದಾಟಿ ಕರಾವಳಿ ಮೈದಾನಕ್ಕೆ ಹೋಗುವ ಮಾರ್ಗವನ್ನು ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ಪರ್ವತ ಘಾಟಿ ಅಥವಾ ಘಟ್ಟ ಮಾರ್ಗಗಳು ಅಂತ ಕರಿತೀವಿ. ಪೂರ್ವದಿಂದ ಪಶ್ಚಿಮಕ್ಕೆ ಹೋಗ್ಬೇಕಾಗಿತ್ತಂತಂದ್ರೆ ಅಲ್ಲಿ ಘಟ್ಟ ಮಾರ್ಗಗಳನ್ನು ದಾಟಿ ಹೋಗಬೇಕು. ಅದಕ್ಕೆ ಕರಾವಳಿ ಮೈದಾನಕ್ಕೆ ಹೋಗುವ ಮಾರ್ಗವನ್ನು ನಾವೆಲ್ಲ ಏನಂತ ಕರಿತೀವಪ್ಪ ಅಂತಂದ್ರೆ ಪರ್ವತ ಘಾಟಿ ಅಥವಾ ಪರ್ವತ ಘಾಟ್ ಸೆಕ್ಷನ್ ಅಂತ ಕರಿತೀವಲ್ಲ, ಅದೇ. ಅದಕ್ಕೆ ನಾವು ಪರ್ವತ ಘಾಟಿ ಅಥವಾ ಘಟ್ಟ ಮಾರ್ಗಗಳು ಅಂತ ಕರಿತೀವಿ. ಇಲ್ಲಿ ನಮ್ಮ ಕರ್ನಾಟಕದೊಳಗಡೆ ಇರ್ತಕ್ಕಂಥ ಪ್ರಮುಖ ಪ್ರಮುಖ ಘಟ್ಟ ಮಾರ್ಗಗಳು ಅಂದರೆ ಅಂತಂದ್ರೆ ಚಾರ್ಮುಡಿ ಘಾಟ್ ಅಂತ ಇದೆ. ಚಾರ್ಮುಡಿ ಘಾಟ್, ಶಿರಾಡಿ ಘಾಟ್, ಆಗುಂಬೆ ಘಾಟ್, ಹುಲಿಕಲ್ ಘಾಟ್ ಅಂತ ಇದೆ. ಇಲ್ಲಿ ಈ ಚಾರ್ಮುಡಿ ಘಾಟ್ ಅಂತಕ್ಕಂಥದ್ದು ಮಂಗಳೂರು ಮತ್ತು ಚಿಕ್ಕಮಗಳೂರು ನಡುವೆ ಸಂಪರ್ಕದಲ್ಲಿದೆ. ಇದನ್ನು ಒಂದಿಸ್ ಬರೆಯೋದ್ರೊಳಗೆ ಕೇಳ್ತಾರೆ. ಶಿರಾಡಿ ಘಾಟ್ ಅಂತಕ್ಕಂಥದ್ದು ಹಾಸನ, ಸಕಲೇಶ್ಪುರ, ಮಂಗಳೂರು ನಡುವೆ ಸಂಪರ್ಕವನ್ನು ಕಲ್ಪಿಸುತ್ತದೆ. ಆಗುಂಬೆ ಘಾಟ್ ಅಂತಕ್ಕಂಥದ್ದು ಶಿವಮೊಗ್ಗ, ಉಡುಪಿ ನಡುವೆ ಸಂಪರ್ಕವನ್ನು ಕಲ್ಪಿಸುತ್ತದೆ. ಹುಲಿಕಲ್ ಘಾಟ್ ಅಂತಕ್ಕಂಥದ್ದು ಶಿವಮೊಗ್ಗ, ಕುಂದಾಪುರ ನಡುವೆ ಸಂಪರ್ಕವನ್ನು ಕಲ್ಪಿಸುತ್ತದೆ. ಈ ಚಾರ್ಮುಡಿ ಘಾಟಿಗೆ ಏನಂತ ನೆನ್ಪಿಟ್ಕೋಬೇಕಪ್ಪ ಅಂತಂದ್ರೆ ನಾವು ಚಮಚ ಅಂತಕ್ಕಂಥ ಕೋಡನ್ನು ನೆನ್ಪಿಟ್ಕೋಬೇಕು. ಚಾರ್ಮುಡಿ ಚಿಕ್ಕಮಗಳೂರು ಮತ್ತು ಮಂಗಳೂರು ನಡುವೆ, ಮಂಗಳೂರು ಮತ್ತು ಚಿಕ್ಕಮಗಳೂರು ನಡುವೆ ಸಂಪರ್ಕವನ್ನು ಕಲ್ಪಿಸುತ್ತದೆ. ಇನ್ನು ಶಿರಾಡಿ ಘಾಟ್ ಅಂತ ಬಂದ್ರೆ ಶಿವ ಆಸನದ ಮೇಲೆ ಕುಳಿತು ಸಕಲೇಶ್ಪುರ ಮಂಗಳೂರಿಗೆ ಹೋದ ಅಂತಕ್ಕಂಥದ್ದನ್ನು ನೆನ್ಪಿಟ್ಕೋಬೇಕು. ಅದು ಶಿರಾಡಿ ಘಾಟ್ ಆಯಿತು. ಇಲ್ಲಿ ಆಗುಂಬೆ ಘಾಟ್ ಅಂತ ಬಂದ್ರೆ ಆ ಶಿವು ಅಂತ ನೆನ್ಪಿಟ್ಕೋಬೇಕು ನಾವು. ಆ ಶಿವು ಅಂತಂದ್ರೆ ಆ ಶಿವು ಅಂದ್ರೆ ಶಿವಮೊಗ್ಗ ಮತ್ತು ಉಡುಪಿ ನಡುವೆ ಆ ಶಿವು ಅಂತ ನೆನ್ಪಿಟ್ಕೋಬೇಕು. ಇನ್ನು ಹುಲಿಕಲ್ ಘಾಟ್ ಅಂದ್ರೆ ಹುಸಿಕು ಅಂತ ನೆನ್ಪಿಟ್ಕೋಬೇಕು. ಹುಸಿಕು ಅಂದ್ರೆ ಶಿವಮೊಗ್ಗ ಕುಂದಾಪುರ ನಡುವೆ ಸಂಪರ್ಕವನ್ನು ಕಲ್ಪಿಸ್ತೈತಿ. ಇಲ್ಲಿ ಚಮಚ ಶಿವ ಆಸನದ ಮೇಲೆ ಕುಳಿತುಕೊಂಡು ಸಕಲೇಶ್ಪುರ ಮಂಗಳೂರು ಅಂತಕ್ಕಂಥದ್ದು ಶಿರಾಡಿ ಘಾಟ. ಆಗುಂಬೆ ಘಾಟ್ ಅಂತಂದ್ರೆ ಆ ಶಿವು ಶಿವಮೊಗ್ಗ ಉಡುಪಿ. ಹುಲಿಕಲ್ ಘಾಟ್ ಅಂತಾರೆ ಹುಸಿಕು ಶಿವಮೊಗ್ಗ ಮತ್ತು ಕುಂದಾಪುರ ನಡುವೆ. ಮಲೆನಾಡು ಅಧಿಕ ಮಳೆಯನ್ನು ಪಡೆಯುವುದರಿಂದ ಇಲ್ಲಿ ನಿತ್ಯ ಹರಿದ್ವರ್ಣ ಅರಣ್ಯಗಳಿಂದ ಕೂಡಿರ್ತಕ್ಕಂಥ ಮನೋಹರ ತಾಣಗಳನ್ನು ಕಾಣ್ತೀವಿ. ಇದು ಕರ್ನಾಟಕದ ಹಲವು ನದಿಗಳ ಉಗಮ ಸ್ಥಾನವಾಗಿದ್ದು ಇಲ್ಲಿಂದ ಕಡಿದಾದ ಇಳಿಜಾರಿನಲ್ಲಿ ರಭಸದಿಂದ ಹರಿಯುತ್ತಾ ಅನೇಕ ಜಲಪಾತಗಳನ್ನು ನಿರ್ಮಿಸುತ್ತೆ ಇದು. ಇಲ್ಲಿ ಭಾರತದಲ್ಲೇ ಅತ್ಯಂತ ಎತ್ತರವಾಗಿರ್ತಕ್ಕಂಥ ಜೋಗ ಜಲಪಾತ ಯಾವ ನದಿಯಿಂದ ನಿರ್ಮಾಣ ಆಗೈತಪ್ಪ ಅಂತಂದ್ರೆ ಶರಾವತಿ ನದಿಯಿಂದ ನಿರ್ಮಾಣವಾಗಿದೆ, ಶಿವಮೊಗ್ಗ ಜಿಲ್ಲೆಯೊಳಗಿದೆ. ಇನ್ನು ಸೇರಿದಂತೆ ಉಂಚಳ್ಳಿ, ಮಾಗೋಡು, ಗೋಕಾಕ್, ಶಿವನ ಸಮುದ್ರ, ಅಬ್ಬಿ ಜಲಪಾತಗಳು ಪ್ರಮುಖವಾಗಿವೆ. ಇಲ್ಲಿ ನಮಗೆ ಜೋಗ ಜಲಪಾತ ಯಾವ ನದಿಯಿಂದ ನಿರ್ಮಾಣ ಆಗೈತಪ್ಪ ಅಂತ ಕೇಳ್ತಾರೆ, ಶರಾವತಿ ನದಿಯಿಂದ ಅಂತಕ್ಕಂಥದ್ದನ್ನು ನೆನ್ಪಿಟ್ಕೋಬೇಕು. ಇನ್ನು ಜೊತೆಗೆ ಕಣಿವೆ ಮತ್ತು ಕಂದರಗಳು ನಿರ್ಮಾಣವಾಗಿವೆ. ಇಲ್ಲಿ ಕಾಫಿ, ಚಹಾ, ರಬ್ಬರ್ ಮತ್ತು ಸಾಂಬಾರು ಪದಾರ್ಥಗಳನ್ನು ಹೇರಳವಾಗಿ ಬೆಳೀತಾರ ಅಂತಕ್ಕಂಥದ್ದು. ಇದಿಷ್ಟು ಏನಪ್ಪ ಅಂತಂದ್ರೆ ಮಲೆನಾಡುಗೆ ಸಂಬಂಧಪಟ್ಟಂಥ ಅಂಶಗಳು ಅಂತಕ್ಕಂಥದ್ದು. ಇನ್ನು ಅಧಿಕ ಕಾಫಿ ಬೆಳೆಯುವುದರಿಂದ ಚಿಕ್ಕಮಗಳೂರನ್ನು ನಾವು ಏನಂತ ಕರಿತೀವಿ ಅಂತಂದ್ರೆ ಕಾಫಿ ನಾಡು ಅಂತ ಕರಿತೀವಿ. ಕೊಡಗು ಜಿಲ್ಲೆಯಲ್ಲಿ ತಂಪಾದ ವಾತಾವರಣ ಇರೋದ್ರಿಂದ ಇದನ್ನು ಕರ್ನಾಟಕದ ಕಾಶ್ಮೀರ ಅಂತ ಕರಿತೀವಿ. ಹೇಗೆ ನಮ್ಮ ಭಾರತದ ಕಾಶ್ಮೀರದಲ್ಲಿ ಅತ್ಯಂತ ಶೀತಯುಕ್ತವಾಗಿರ್ತಕ್ಕಂಥ ವಾತಾವರಣ ಇರ್ತೈತಲ್ಲ, ಹಾಗಾಗಿ ಅದೇ ರೀತಿಯಾಗಿರ್ತಕ್ಕಂಥ ವಾತಾವರಣ ನಮ್ಮ ಕರ್ನಾಟಕದೊಳಗೆ ಎಲ್ಲಿರ್ತದಪ್ಪ ಅಂದ್ರೆ ಕೊಡಗಿನೊಳಗೈತಿ. ಹಾಗಾಗಿ ನಾವು ಕೊಡಗನ್ನು ಏನಂತ ಕರಿತೀವಿ ಅಂತಂದ್ರೆ ಕರ್ನಾಟಕದ ಕಾಶ್ಮೀರ ಅಂತ ಕರಿತೀವಿ. ಚಿಕ್ಕಮಗಳೂರನ್ನು ಕಾಫಿಯ ನಾಡು ಅಂತ ಕರಿತೀವಿ. ಯಾಕೆ ಕಾಫಿ ನಾಡು ಅಂತಂದ್ರೆ ಅಲ್ಲಿ ಅಧಿಕ ಕಾಫಿಯನ್ನು ಬೆಳೀತಾರೆ, ಅದಕ್ಕೆ ಕಾಫಿ ನಾಡು ಅಂತ ಕರಿತೀವಿ. ಅದೇ ರೀತಿಯಾಗಿ ಕಿತ್ತಳೆ ಹಣ್ಣನ್ನು ಹೆಚ್ಚಾಗಿ ಬೆಳೆಯುವುದರಿಂದ ಕೊಡಗಿನಲ್ಲಿ ಕಿತ್ತಳೆ ಹಣ್ಣನ್ನು ಹೆಚ್ಚಾಗಿ ಬೆಳೀತಾರೆ. ಅದಕ್ಕೆ ನಾವು ಏನಂತ ಕರಿತೀವಿ ಅಂತಂದ್ರೆ ಕಿತ್ತಳೆ ನಾಡು ಎಂದು ಕೂಡ ಕರೆಯುತ್ತೇವೆ ಅಂತಕ್ಕಂಥದ್ದು. ಇಂದು ಮಲೆನಾಡು ಪ್ರದೇಶವನ್ನು ಜೀವ ವೈವಿಧ್ಯತಾ ವಲಯ, ಬಯೋಡೈವರ್ಸಿಟಿ ಸೆಕ್ಷನ್ ಅಂತ ಕೂಡ ಕರೀತಾ ಇದ್ದಾರೆ. ಅದನ್ನು ರಕ್ಷಿಸಲಾಗುತ್ತೆ. ಹಾಸನ, ಕೊಡಗು, ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಇವು ಮಲೆನಾಡು ಜಿಲ್ಲೆಗಳು. ನಾವು ಆವಾಗಲೇ ಕರಾವಳಿ ಜಿಲ್ಲೆಗಳನ್ನು ನೋಡಿದಾಗ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ ಅಂತಕ್ಕಂಥವುಗಳನ್ನು ಕರಾವಳಿ ಜಿಲ್ಲೆಗಳನ್ನಾಗಿ ನೋಡಿದ್ವಿ. ಇನ್ನು ಮಲೆನಾಡು ಜಿಲ್ಲೆಗಳು ಯಾವುವು ಅಂತ ಬಂದಾಗ ಹಾಸನ, ಕೊಡಗು, ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಇವೆಲ್ಲವೂ ಕೂಡ ಏನಪ್ಪ ಅಂತಂದ್ರೆ ಮಲೆನಾಡು ಜಿಲ್ಲೆಗಳು. ಇನ್ನು ಮುಂಬರುವಂಥ TET ಒಳಗೆ ಇದು ಯಾಕೆ ಆಗಬಾರ್ದು? ಈಗ ಆಲ್ರೆಡಿ ಕರಾವಳಿ ಜಿಲ್ಲೆಗಳು ಯಾವ್ಯಾವು ಅಂತ ಕ್ವಶನನ್ನು ಕೇಳಿದಾರಪ್ಪ ಅಂತಂದ್ರೆ ಮಲೆನಾಡು ಜಿಲ್ಲೆಗಳು ಯಾವ ಅಂತ ಕೇಳೋಕ್ಕೇನು ಸಂಭವ ಇದೆ, ಕೇಳ್ತಾರೆ. ಅಲ್ಲಿ ಮಲೆನಾಡು ಜಿಲ್ಲೆಗಳು ಅಂತ ಬಂದ್ರೆ ಹಾಸನ, ಕೊಡಗು, ಶಿವಮೊಗ್ಗ, ಚಿಕ್ಕಮಗಳೂರು ಇವು ಏನಪ್ಪ ಅಂತಂದ್ರೆ ಮಲೆನಾಡು ಜಿಲ್ಲೆಗಳು ಅಂತ ಬಂದಾಗ, ಇನ್ನು ಕೊನೆಯದಾಗಿ ಯಾವುದಪ್ಪ ಅಂತಂದ್ರೆ ಬಯಲು ಸೀಮೆ ಅಂತಕ್ಕಂಥದ್ದು. ಇನ್ನು ಕೊನೆಯದಾಗಿ ಮಲೆನಾಡಿನ ಪೂರ್ವ ದಿಕ್ಕಿನಲ್ಲಿ ವಿಶಾಲ ಮೈದಾನವಿದ್ದು ಸರಾಸರಿ 450ರಿಂದ 760 ಮೀಟರ್ ಎತ್ತರದಲ್ಲಿದೆ. ಇದು ಕೃಷ್ಣ, ತುಂಗಭದ್ರಾ ಮತ್ತು ಕಾವೇರಿ ಜಲಾನಯನ ಪ್ರದೇಶಗಳನ್ನು ಹೊಂದಿದ್ದು ಇಲ್ಲಿ ಅನೇಕ ಕಡೆ ಬೆಟ್ಟಗುಡ್ಡಗಳ ಸಾಲುಗಳು ಕಂಡುಬರುತ್ತವೆ. ಇದು ಪೂರ್ವದ ಕಡೆಗೆ ಇಳಿಜಾರನ್ನು ಹೊಂದಿದ್ದು ಉತ್ತರದಿಂದ ದಕ್ಷಿಣಕ್ಕೆ ಎತ್ತರ ಹೆಚ್ಚಾಗುತ್ತದೆ. ಏನಪ್ಪ ಅಂತಂದ್ರೆ ಬಯಲು ಸೀಮೆ ಅಂತಂದ್ರೆ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಗಿಡ ಮರಗಳು ಜಾಸ್ತಿ ಇರಲ್ಲ, ಆಮೇಲೆ ಘಟ್ಟಗಳು ಇರಲ್ಲ, ಕಡಿದಾದ ಜಾಗಗಳು ಇರಲ್ಲ ಅಂತಕ್ಕಂಥದ್ದು. ಇನ್ನು ಪೂರ್ವದ ಕಡೆಗೆ ಇಳಿಜಾರನ್ನು ಹೊಂದಿರುತ್ತೆ. ಪೂರ್ವದ ಕಡೆ ಬಂದಂತೆಲ್ಲ ಇಳಿಜಾರಾಗಿರ್ತಕ್ಕಂಥ ಭೂಮಿಯನ್ನು ಕಾಣ್ತೀವಿ. ಇನ್ನು ಉತ್ತರದಿಂದ ದಕ್ಷಿಣಕ್ಕೆ ಹೋದಂತೆಲ್ಲ ಏನಾಗತ್ತಪ್ಪ ಅಂತಂದ್ರೆ ಎತ್ತರದ ಪ್ರದೇಶಗಳನ್ನು ಕಾಣ್ತೀವಿ. ಇದರೊಳಗೆ ಉತ್ತರದ ಬಯಲು ಸೀಮೆ ಮತ್ತು ದಕ್ಷಿಣದ ಬಯಲು ಸೀಮೆ ಅಂತೇಳಿ ಎರಡು ಭಾಗವನ್ನು ಮಾಡಿದ್ದಾರೆ. ಬಯಲು ಸೀಮೆಯನ್ನು ಎಷ್ಟು ವಿಭಾಗಗಳನ್ನಾಗಿ ಮಾಡಲಾಗಿದೆ ಅಂತಂದ್ರೆ ಎರಡು ವಿಭಾಗಗಳನ್ನಾಗಿ ಮಾಡಲಾಗಿದೆ. ಅದರೊಳಗೆ ಒಂದನೇದು ಉತ್ತರದ ಬಯಲು ಸೀಮೆ, ಎರಡನೇದು ದಕ್ಷಿಣದ ಬಯಲು ಸೀಮೆ ಅಂತಕ್ಕಂಥದ್ದು. ಇನ್ನು ಉತ್ತರದ ಬಯಲು ಸೀಮೆ ಅಂತ ಬಂದ್ರೆ ಇದು ಕಪ್ಪು ಮಣ್ಣಿನಿಂದ ಕೂಡಿದ ಬಯಲು ಪ್ರದೇಶ ಮತ್ತು ವಿಸ್ತಾರವಾಗಿರ್ತಕ್ಕಂಥ ಪ್ರದೇಶವಾಗಿದೆ. ಸಮುದ್ರ ಮಟ್ಟದಿಂದ ಸರಾಸರಿ 365ರಿಂದ 665 ಮೀಟರ್ಗಳಷ್ಟು ಎತ್ತರವಾಗಿ ಅಲ್ಲಲ್ಲಿ ಬೆಟ್ಟಗುಡ್ಡಗಳು ಕಂಡುಬರುತ್ತವೆ. ಈ ಉತ್ತರದ ಮೈದಾನದೊಳಗೆ ಅಥವಾ ಉತ್ತರದ ಬಯಲು ಸೀಮೆಯೊಳಗಡೆ ಕಂಡು ಬರ್ತಕ್ಕಂಥ ಪ್ರಮುಖ ಬೆಟ್ಟಗಳು ಅಂತ ಬಂದ್ರೆ ನರಗುಂದ ಬೆಟ್ಟ, ಪರಸಗಡ ಬೆಟ್ಟ, ಇಳಕಲ್ ಗುಡ್ಡ ಅಂತಕ್ಕಂಥದ್ದು. ಇದು ನರಗುಂದ, ನವಲಗುಂದ, ನರಗುಂದ ಅಂತಕ್ಕಂಥದ್ರೊಳಗೈತಿ. ಈ ಪರಸಗಡ ಅಂತಕ್ಕಂಥದ್ದು ಯಲ್ಲಮ್ಮನ ಗುಡ್ಡ ಸವದತ್ತಿ ಒಳಗೆ, ಬೆಳಗಾವಿ ಜಿಲ್ಲಾ. ಇನ್ನು ಇಳಕಲ್ ಅಂತಕ್ಕಂಥದ್ದು ಬಾಗಲಕೋಟೆ ಜಿಲ್ಲಾ ಅಂತಕ್ಕಂಥದ್ದು.
ಇನ್ನು ಸವದತ್ತಿ ಮತ್ತು ಬಾದಾಮಿಯ ಪೂರ್ವದಲ್ಲಿ ಸುಣ್ಣದ ಕಲ್ಲಿನ ಕೆಲವು ಭಾಗಗಳು ಸ್ತರಭಂಗದಿಂದ ಕೂಡಿದ್ದು ಹೆಚ್ಚು ಏರಿಳಿತದಿಂದ ಭೂಸ್ವರೂಪಕ್ಕೆ ಕಾರಣವಾಗಿವೆ. ಇಲ್ಲಿ ಸವದತ್ತಿ ಮತ್ತು ಬಾದಾಮಿ ಒಳಗೆ, ಸವದತ್ತಿ ಒಳಗೂ ಕೂಡ ಬೆಟ್ಟ ಗುಡ್ಡಗಳು ಜಾಸ್ತಿ ಆಗಿದಾವೆ. ಇನ್ನು ಬಾದಾಮಿಯಲ್ಲಿಯೂ ಕೂಡ ಬೆಟ್ಟ ಗುಡ್ಡಗಳು ಜಾಸ್ತಿ ಇರೋದರಿಂದ ಅಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ ಸುಣ್ಣದ ಕಲ್ಲಿನ ಮಾರ್ಪಾಟಿನಿಂದಾಗಿ ಹೆಚ್ಚು ಏರಿಳಿತದ ಭೂಸ್ವರೂಪಕ್ಕೆ ಕಾರಣವಾಗಿದೆ ಅಂತಕ್ಕಂಥದ್ದು. ಸುಮಾರು 62 ಮೀಟರ್ ಎತ್ತರದಿಂದ ಧುಮುಕುವ ಘಟಪ್ರಭಾ ನದಿಯು ಗೋಕಾಕ್ ಜಿಲ್ಲೆಯ ಪ್ರಸಿದ್ಧ ಜಲಪಾತ ಅಂತ ಕರಿಬೋದು. ಅದಕ್ಕೆ ಗೋಕಾಕ್ ಜಲಪಾತ ಅಂತ ಕೂಡ ಕರಿತೀವಿ. ಅದನ್ನು ಕರ್ನಾಟಕದ ನಯಾಗರ ಅಂತ ಕರಿತೀವಿ ನಾವು. ಎಲ್ಲೈತೆ ಅಂತಂದ್ರೆ ಗೋಕಾಕ್ 62 ಮೀಟರ್ ಎತ್ತರದಿಂದ ಧುಮುಕುವ ಯಾವ ನದಿಯಿಂದ ಅಂತ ಬಂದ್ರೆ ಘಟಪ್ರಭಾ ನದಿಯಿಂದ. ಇದಲ್ಲದೆ ಇವಿಷ್ಟ ಅಲ್ಲ, ಉತ್ತರ ಬಯಲದ ಸೀಮೆಯೊಳಗೆ ಛಾಯಾ ಭಗವತಿ ಅಂತಕ್ಕಂಥ ಜಲಪಾತ ಇದೆ, ಸೊಗಲ ಜಲಪಾತ ಇದೆ, ಉತ್ತರದ ಮೈದಾನದಲ್ಲಿವೆ. ಇವು ಬೀದರ್, ವಿಜಯಪುರ, ಕಲಬುರಗಿ, ಯಾದಗಿರಿ, ಗದಗ, ಕೊಪ್ಪಳ, ರಾಯಚೂರು, ಬಳ್ಳಾರಿ, ಹಾವೇರಿ, ಬಾಗಲಕೋಟೆ ಜಿಲ್ಲೆಗಳು ಹಾಗೂ ಧಾರವಾಡ ಮತ್ತು ಬೆಳಗಾವಿಯ ಕೆಲವು ಉತ್ತರ ಮೈದಾನದಲ್ಲಿವೆ. ಇವೆಲ್ಲವಕ್ಕೂ ಏನಂತ ಕರಿತೀವಪ್ಪ ಅಂದ್ರೆ ಉತ್ತರ ಕರ್ನಾಟಕದ ಜಿಲ್ಲೆಗಳು ಅಂತ ಏನಿದಾವಲ್ಲ ಅವನ್ನ ನಾವು ಉತ್ತರದ ಬಯಲು ಸೀಮೆ ಅಂತ ಕರಿತೀವಿ. ಅದರೊಳಗೆ ಬೀದರ್ ಬರುತ್ತೆ, ವಿಜಯಪುರ ಬರುತ್ತೆ, ಕಲಬುರಗಿ ಬರುತ್ತೆ, ಯಾದಗಿರಿ ಬರುತ್ತೆ, ಗದಗ ಬರುತ್ತೆ, ಕೊಪ್ಪಳ ಬರುತ್ತೆ, ರಾಯಚೂರು ಬರುತ್ತೆ, ಬಳ್ಳಾರಿ ಬರುತ್ತೆ, ಬಾಗಲಕೋಟೆ ಜಿಲ್ಲೆಗಳು ಎಲ್ಲವೂ ಕೂಡ, ಧಾರವಾಡ, ಬೆಳಗಾವಿಯ ಕೆಲವು ಭಾಗಗಳು ಈ ಉತ್ತರದ ಬಯಲು ಸೀಮೆಯೊಳಗೆ ಇದ್ದಾವೆ. ಹೀಗಾಗಿ ಇಲ್ಲಿ ಬೇಸಿಗೆಯಲ್ಲಿ ಅಧಿಕ ಉಷ್ಣಾಂಶ ಇರೋದರಿಂದ ಇದನ್ನು ಬಿಸಿಲುನಾಡು ಅಂತಲೂ ಕೂಡ ಕರೀತಾರೆ. ಯಾವ ಭಾಗವನ್ನು ಬಿಸಿಲುನಾಡು ಅಂತ ಕರೀತಾರಪ್ಪ ಅಂತಂದ್ರೆ ಉತ್ತರದ ಬಯಲು ಸೀಮೆಯನ್ನು ಏನಂತ ಕರೀತಾರಪ್ಪ ಅಂತಂದ್ರೆ ಬಿಸಿಲು ನಾಡು ಎಂದು ಕರೀತಾರೆ. ಅಥವಾ ಒಣ ಬೇಸಾಯದ ಬೆಳೆಗಳಾದ ಇಲ್ಲಿ ಜೋಳ, ಸಜ್ಜೆ, ಶೇಂಗಾ, ಹತ್ತಿ ಮತ್ತು ಬೇಳೆಕಾಳುಗಳನ್ನು ಬೆಳೆಯಲಾಗುತ್ತದೆ ಉತ್ತರದ ಬಯಲು ಸೀಮೆಯೊಳಗಿರ್ತಕ್ಕಂಥದ್ದು. ನೆಕ್ಸ್ಟ್ ಯಾವುದಪ್ಪ ಅಂದರೆ ಎರಡನೇದು ದಕ್ಷಿಣದ ಬಯಲು ಸೀಮೆ. ಇದು ಉತ್ತರದಲ್ಲಿ ತುಂಗಭದ್ರಾ ನದಿ ಪಾತ್ರದಿಂದ ದಕ್ಷಿಣದ ಚಾಮರಾಜನಗರ ಜಿಲ್ಲೆಯವರೆಗೆ ಹಬ್ಬಿದೆ. ಉತ್ತರದೊಳಗಡೆ ತುಂಗಭದ್ರಾ ನದಿಯ ಪಾತ್ರದಿಂದ ದಕ್ಷಿಣದ ಚಾಮರಾಜನಗರ ಜಿಲ್ಲೆಯವರೆಗೆ, ಅಂದರೆ ದಕ್ಷಿಣದ ಕರ್ನಾಟಕದ ದಕ್ಷಿಣದ ತುತ್ತ ತುದಿ ಅಂತ ಬಂದಾಗ ಚಾಮರಾಜನಗರ ಅಂತಕ್ಕಂಥದ್ದನ್ನು ನಿನ್ನೆಯ ತರಗತಿಯೊಳಗೆ ನೋಡಿದ್ವಿ. ಹಾಗಾಗಿ ಇದು ಪ್ರಾರಂಭವಾಗಿದ್ದು ಎಲ್ಲಿಂದ ಅಂದ್ರೆ ಉತ್ತರದಿಂದ ದಕ್ಷಿಣದ ಚಾಮರಾಜನಗರ ಜಿಲ್ಲೆ ಯಾವ ನದಿಯ ಪಾತ್ರದಿಂದ ಅಂದ್ರೆ ತುಂಗಭದ್ರಾ ನದಿಯ ಪಾತ್ರದಿಂದ. ಇದು ಬಹಳಷ್ಟು ಕೆಂಪು ಮಣ್ಣಿನಿಂದ ಕೂಡಿರುವ ಪ್ರಸ್ಥಭೂಮಿ. ಈ ಪ್ರದೇಶವು ಏರು ತಗ್ಗಿನಿಂದ ಕೂಡಿದ್ದು 900ರಿಂದ 975 ಮೀಟರ್ ಎತ್ತರವುಳ್ಳದ್ದು. ಉತ್ತರ ಮೈದಾನಕ್ಕಿಂತ ಎತ್ತರವಾಗಿದ್ದು ಪೂರ್ವದ ಕಡೆಗೆ ಇಳಿಜಾರಾಗಿದೆ. ಇದು ಪೂರ್ವದ ಕಡೆಗೆ ಇಳಿಜಾರಾಗಿದೆ. ಇದು ಅನೇಕ ಬೆಟ್ಟಗಳಿಂದ ಕೂಡಿದೆ. ಇಲ್ಲಿರ್ತಕ್ಕಂಥ ಪ್ರಮುಖ ಬೆಟ್ಟಗಳಂತ ಬಂದಾಗ ಚಿತ್ರದುರ್ಗದ ಬೆಟ್ಟಗಳು, ಇನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನಾರಾಯಣದುರ್ಗ, ಸಾವನದುರ್ಗ, ಶಿವಗಂಗೆ ಬೆಟ್ಟ, ತುಮಕೂರು ಜಿಲ್ಲೆಯಲ್ಲಿರ್ತಕ್ಕಂತಹ ಮಧುಗಿರಿ ಬೆಟ್ಟ. ಈ ತುಮಕೂರು ಜಿಲ್ಲೆಯಲ್ಲಿರ್ತಕ್ಕಂಥ ಮಧುಗಿರಿ ಬೆಟ್ಟದ ವಿಶೇಷತೆ ಏನಪ್ಪ ಅಂತಂದ್ರೆ ಇದು ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡದಾಗಿರ್ತಕ್ಕಂಥ ಏಕಶಿಲಾ ಬೆಟ್ಟ. ಇಲ್ಲಿ ನಾವು ನೆನಪಿಟ್ಕೋಬೇಕಾಗಿರ್ತಕ್ಕಂಥದ್ದು ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡದಾಗಿರ್ತಕ್ಕಂಥ ಏಕಶಿಲಾ ಬೆಟ್ಟ ಯಾವುದಪ್ಪ ಅಂತ ಬಂದ್ರೆ ಅದು ಮಧುಗಿರಿ ಬೆಟ್ಟ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿಗಿರಿಧಾಮ, ಚನ್ನಕೇಶವ ಬೆಟ್ಟ, ಕವಲೇದುರ್ಗ ಹಾಗೂ ಸ್ಕಂದಗಿರಿ, ಹರಿಹರೇಶ್ವರ ಬೆಟ್ಟ, ಮಂಡ್ಯ ಜಿಲ್ಲೆಯ ಆದಿಚುಂಚನಗಿರಿ ಬೆಟ್ಟ, ಇದನ್ನು ಕೂಡ ನಾವು ನೆನಪಿಟ್ಕೋಬೇಕು. ಚಾಮರಾಜನಗರ ಜಿಲ್ಲೆಯ ಬಿಳಿರಂಗನಗಿರಿ ಬೆಟ್ಟ, ಇದನ್ನು ಕೂಡ ನಾವು ನೆನಪಿಟ್ಕೋಬೇಕು, ಯಾಕಂದರೆ ಇದು ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಮಲೆ ಮಹದೇಶ್ವರ ಬೆಟ್ಟ, ಗೋಪಾಲಸ್ವಾಮಿ ಬೆಟ್ಟ, ಮೈಸೂರು ಜಿಲ್ಲೆಯ ಚಾಮುಂಡಿ ಬೆಟ್ಟ, ಇದನ್ನು ಕೂಡ ನಾವು ನೆನಪಿಟ್ಕೋಬೇಕು. ಇಲ್ಲಿ ಬೆಟ್ಟಗಳು ಕೆಲವೊಂದಿಷ್ಟು ಕಡೆ ಬೆಟ್ಟಗಳನ್ನು ಕೊಟ್ಟು ಇನ್ನೊಂದು ಕಡೆ ಏನು ಕೊಡ್ತಾನಪ್ಪ ಅಂತಂದ್ರೆ ಕಂಡು ಬರ್ತಕ್ಕಂಥ ಜಿಲ್ಲೆಗಳದೊಳಗೆ ಕೊಡ್ತಾನ ಅಂತಕ್ಕಂಥದ್ದು. ಇನ್ನು ಚಿಕ್ಕಬಳ್ಳಾಪುರದೊಳಗೆ ನಂದಿ ಗಿರಿಧಾಮ ಅಂದ್ರೆ ನಂದಿ ಹಿಲ್ಸ್ ಅಂತ ಕರಿತೀವಲ್ಲ, ಹಿಲ್ಸ್ ಅಂತಂದ್ರೆ ಗೊತ್ತಾಗುತ್ತೆ, ಬಟ್ ಗಿರಿಧಾಮ ಅಂದ್ರೆ ನಿಮಗೆ ಗೊತ್ತಾಗಿರಲ್ಲ. ಹಾಗಾಗಿ ಕನ್ನಡದೊಳಗಡೆನೂ ಕೂಡ ನಾವು ನೆನಪಿಟ್ಕೋಬೇಕು. ನಂದಿ ಗಿರಿಧಾಮ ಎಲ್ಲೈತಪ್ಪ ಅಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆಯೊಳಗೈತಿ. ಗಾಂಧೀಜಿಯವರು ಬಂದು ತಂಗಿದ್ರು ಅಲ್ಲಿ. ಗಾಂಧಿ ವಿಶ್ರಾಂತಿ ತಾಣ ಅಂತಕ್ಕಂಥ ಒಂದು ಸ್ಥಳವನ್ನು ಮಾಡಿದ್ದಾರೆ. ಇವು ಏನಪ್ಪ ಅಂತಂದ್ರೆ ದಕ್ಷಿಣದ ಬಯಲು ಸೀಮೆಯೊಳಗಡೆ ಕಂಡುಬರ್ತಕ್ಕಂಥ ಪ್ರಮುಖ ಬೆಟ್ಟಗಳು ಅಂತಕ್ಕಂಥದ್ದು. ಈ ಪ್ರದೇಶವು ಮಳೆ ನೆರಳಿನ ಪ್ರದೇಶ. ಇಲ್ಲಿ ಮಳೆ ಏನಾಗುತ್ತಪ್ಪ ಅಂತಂದ್ರೆ ಕಡಿಮೆ ಆಗುತ್ತಾ. ಇದು ಮಳೆ ನೆರಳಿನ ಪ್ರದೇಶದ ಭಾಗವಾಗಿದೆ. ಇಲ್ಲಿ ಕಾವೇರಿ, ಪಾಲಾರ್, ಪೆನ್ನಾರ್ ಇಲ್ಲಿ ಹರಿಯುವಂಥ ಪ್ರಮುಖ ನದಿಗಳು. ದಕ್ಷಿಣ ಬಯಲು ಸೀಮೆಯಲ್ಲಿ ಹರಿತಕ್ಕಂಥ ಪ್ರಮುಖ ನದಿಗಳು ಯಾವಂತ ಬಂದಾಗ ಕಾವೇರಿ, ಪಾಲಾರ್, ಪೆನ್ನಾರ್ ಇಲ್ಲಿ ಹರಿತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ನದಿಗಳು. ಇವರು ಅತಿ ಹೆಚ್ಚಾಗಿ ರಾಗಿಯನ್ನು ಬೆಳೀತಾರೆ. ಭತ್ತ, ಕಬ್ಬು, ಭತ್ತವನ್ನು ಜಾಸ್ತಿ ಬೆಳೀತಾರೆ. ಕಬ್ಬು, ಶೇಂಗಾ, ಹಿಪ್ಪು ನೇರಳೆ, ತರಕಾರಿ, ಹಣ್ಣು, ಹೂಗಳು ಪ್ರಮುಖ ಇಲ್ಲಿ ಏನಾಗಿದಾವಪ್ಪ ಅಂದ್ರೆ ಬೆಳೆಗಳಾಗಿವೆ. ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಮಂಡ್ಯ, ಮೈಸೂರು, ಚಾಮರಾಜನಗರ ಜಿಲ್ಲೆಗಳು ದಕ್ಷಿಣದ ಮೈದಾನದೊಳಗಾಗಿ ಇದ್ದಾವೆ ಅಂತಕ್ಕಂಥದ್ದು. ಇದಿಷ್ಟು ಏನಪ್ಪ ಅಂತಂದ್ರೆ ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳು ಅಂತಕ್ಕಂಥದ್ದು ಇವತ್ತಿನ ತರಗತಿಯಾಗಿರ್ತಕ್ಕಂಥದ್ದು. ನಮ್ಮ ಯೂಟ್ಯೂಬ್ ಚಾನಲ್ ವತಿಯಿಂದ ಏನು ಮಾಡ್ತಾಯಿದ್ದೀವಪ್ಪ ಅಂತಂದ್ರೆ TETಗೆ ಸಂಬಂಧಪಟ್ಟಂಥ, ಅದು ಪೇಪರ್ 2 ಅಂದ್ರೆ ಸೋಷಲ್ ಸೈನ್ಸ್ ಪೇಪರ್ಗೆ ಸಂಬಂಧಪಟ್ಟ ಹಾಗೆ, ಸೋಷಲ್ ಸೈನ್ಸ್ಗೆ ಸಂಬಂಧಪಟ್ಟಂಥ ಅಂದ್ರೆ ಇದ್ರೊಳಗೆ ಇಂಗ್ಲೀಷ್ ಪೆಡಗಾಗಿ, 6ರಿಂದ 10ನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಷಯಗಳ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಮತ್ತು ಅದರ ವಿವರಣೆಯನ್ನು ಒಳಗೊಂಡಿರ್ತಕ್ಕಂಥ PDF. ಈಗ ಕರ್ನಾಟಕ ಜಿಯೋಗ್ರಫಿ, ಫಿಸಿಕಲ್ ಜಿಯೋಗ್ರಫಿ ಮತ್ತು ಸೈಕಾಲಜಿ ನೋಟ್ಸ್, ಅದೇ ರೀತಿಯಾಗಿ ಕನ್ನಡ ಪೆಡಗಾಗಿ ಅಂತಕ್ಕಂಥದ್ದು, ಕನ್ನಡ pedagogy, Kannada grammar notes, Kannada grammar notes plus Kannada pedagogy. ಇದಿಷ್ಟೇ ಅಲ್ಲದೆ 2015, 2017, 2019 ಮತ್ತು 2021ರ TET ಪ್ರಶ್ನೆ ಪತ್ರಿಕೆಗಳನ್ನು ಏನು ಮಾಡ್ತಾಯಿದ್ದೀವಪ್ಪ ಅಂತಂದ್ರೆ PDF ಮುಖಾಂತರ ಒದಗಿಸ್ತಾ ಇದ್ದೇವೆ. ಒಟ್ಟು ಟೋಟಲ್ ಎಷ್ಟಿದಾವಪ್ಪ ಅಂತಂದ್ರೆ PDFಗಳು ನಿಮಗೆ 13 PDFಗಳು ಲಭ್ಯ ಇದ್ದಾವೆ. ಎಷ್ಟು PDFಗಳು? 13 PDFಗಳು ಲಭ್ಯ ಇದ್ದಾವೆ. ಯಾರಿಗಾದರೂ ಈ ನೋಟ್ಸ್ಗಳು ಬೇಕಾಗಿತ್ತಪ್ಪ ಅಂತಂದ್ರೆ ಈ TETಗೆ ಪೇಪರ್ 2 ಓನ್ಲಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ನೋಟ್ಸ್ಗಳು ಏನಾದರೂ ಬೇಕಾಗಿದ್ದರೆ ಇಲ್ಲಿ ಒಂದು ನಂಬರನ್ನು ಬರಿತೇನೆ, 6366593761. ಈ ನಂಬರ್ಗೆ ವಾಟ್ಸಪ್ ಮುಖಾಂತರ ನನಗೆ ಒಂದು ಮೆಸೇಜನ್ನು ಹಾಕಿರಿ ನೋಟ್ಸ್ ಅಂತೇಳಿ. ನಾವು ನಿಮಗೆ ಏನು ಮಾಡ್ತೀವಿ ಅಂತಂದ್ರೆ ಕೆಲವೊಂದಿಷ್ಟು ಸ್ಯಾಂಪಲ್ PDFಗಳನ್ನು ಸೆಂಡ್ ಮಾಡ್ತೀವಿ. ಅದರೊಳಗೆ ನಿಮಗೆ ಆ ನೋಟ್ಸ್ ಇಂಪಾರ್ಟೆಂಟ್ ಅನಿಸ್ತು ಅಂತಂದ್ರೆ ಇದೇ ನಂಬರ್ಗೆ 250 ರೂಪಾಯಿನ ಗೂಗಲ್ ಪೇ ಅಥವಾ ಫೋನ್ಪೇ ಅಥವಾ ಪೇಟಿಎಮ್ ಮೂಲಕ ನೀವು ಹಣವನ್ನು ಪೇ ಮಾಡಿದ್ದೆ ಆದ್ರೆ ನಾವು ನಿಮಗೆ ಈ TET paper 2ಗೆ ಸಂಬಂಧಪಟ್ಟಂಥ ಎಲ್ಲ 13 PDFಗಳನ್ನು ಏನು ಮಾಡ್ತೀವಪ್ಪ ಅಂತಂದ್ರೆ ಸೆಂಡ್ ಮಾಡ್ತೀವಿ. ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಏನು ಮಾಡಿದಾರೆ ಅಂತಂದ್ರೆ ಆಲ್ಮೋಸ್ಟ್ ಆಲ್ ಕೆಲವೊಂದಿಷ್ಟು ಜನ PDF ನೋಟ್ಸ್ಗಳನ್ನು ತೆಗೆದುಕೊಂಡಿದ್ದಾರೆ. ಅವರೆಲ್ಲರಿಗೂ ನನ್ನ ಕಡೆಯಿಂದ TET ನಿಮ್ಮ ಇನ್ನೂ ಯಾರ್ದು TET ಆಗಿಲ್ಲ, ನಿಮ್ಮ TET ಆಗಲಿ ಅಂತೇಳಿ ಚೆನ್ನಾಗಿ ಅಭ್ಯಾಸ ಮಾಡಿರಿ ಅಂತೇಳಿ ನಿಮ್ಗೆ ಹೇಳ್ತೀನಿ. ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ thank you.